ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ನೀವು ಇಂದಿನ ವಿಡಿಯೋದಲ್ಲಿ ನಾವು ಬಹುಪದೋಕ್ತಿಗಳ ಪಾಠದಿಂದ ಆ, ಒಂದು ಪ್ರಶ್ನೆ ಹೇಗಿದೆ. ರೂಟ್ ಫೈವ್ ಬೈ ತ್ರೀ ಮತ್ತು minus root five by three ಇವು three x power four plus six x cube minus two x square minus ten x minus five ಅದರ ಎರಡು ಶೂನ್ಯತೆಗಳಾಗಿದ್ದರೆ ಅದರ ಎಲ್ಲ ಶೂನ್ಯತೆಗಳನ್ನು ನಾವು ಕಂಡುಹಿಡಿಯಿರಿ. ಈಗ ಇಲ್ಲಿ ಬಹುಪದೋಕ್ತಿ ತ್ರೀ ಎಕ್ಸ್ ಪವರ್ ಫೋರ್ ಅಂತಂದ್ರೆ ಘಾತ ನಾಲ್ಕಿದ್ರೆ ಅದರ ಶೂನ್ಯತೆಗಳು ಎಷ್ಟು ಬರ್ತವೆ? ನಾಲ್ಕು ಬರ್ತವೆ. ಡಿಗ್ರಿ ಎಷ್ಟಿರ್ತದೋ ಘಾತ ಅದರ ಶೂನ್ಯತೆಗಳು ಕೂಡ ನಮಗೆ ಅಷ್ಟು ಸಿಗ್ತವೆ. ಈಗ ಕೊಟ್ಟಿರುವ ದತ್ತಾಂಶದಲ್ಲಿ ರೂಟ್ ಫೈವ್ ಬೈ ತ್ರೀ ಮತ್ತು minus root five by three ಎರಡು ಶೂನ್ಯತೆಗಳು ಅವನು ಕೊಟ್ಟಿದ್ದಾನೆ. ಇನ್ನೂ ಎರಡು ಶೂನ್ಯತೆಗಳನ್ನು ನಾವೇನು ಮಾಡಬೇಕು? ಕಂಡುಹಿಡಬೇಕಾಗಿದೆ. ಸೊ ನೋಡೋಣ, ಇಲ್ಲಿ ಎಕ್ಸ್ ಪವರ್ ಫೋರ್ ಅಂತಂದ್ರೆ ನಾಲ್ಕು ಶೂನ್ಯತೆಗಳು ಬರ್ತವೆ. ಸೊ ವರ್ಗ ಬಹುಪದೋಕ್ತಿ ಬಂದರೆ ಎರಡು ಶೂನ್ಯತೆ, ಇನ್ನೊಂದು ವರ್ಗ ಬಹುಪದೋಕ್ತಿ ಬಂದರೆ ಎರಡು ಶೂನ್ಯತೆ. ಬನ್ನಿ, ಈಗ ಇದು ರೂಟ್ ಫೈವ್ ಬೈ ತ್ರೀ ಬರ್ಕೊಳ್ಳೋಣ ಮತ್ತು minus root five by three. ಈಗ ಇಲ್ಲಿ plus root five by three ಇದೆ, ಇಲ್ಲಿ minus root five by three ಇದೆ. ಇದನ್ನು ನಾನು ಎಕ್ಸ್, ಇದು ಪ್ಲಸ್ ಇರೋದ್ರಿಂದ ಮೈನಸ್ ಆಗುತ್ತೆ, root five by three into ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಏನಾಗುತ್ತೆ, ಇದು ಪ್ಲಸ್ ಆಗುತ್ತೆ, root five by three. So ಅವಾಗ ನಮಗೆ ಇದು a minus b into a plus b ರೂಪದಲ್ಲಿ ಕಾಣುತ್ತೆ, ಹೌದಾ? A minus b into a plus b ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗ ನಾವೇನಾಗಿದೆ, a square minus b square. ಹಾಗಾದರೆ ಎ ಅಂದ್ರೆ ಇಲ್ಲಿ ಎಕ್ಸ್, ಸೊ ನಮಗೆ x square minus b square ಅಂತಂದ್ರೆಗಿನ ಇದು root five by three, root five by three whole square ಮಾಡಿದಾಗ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಆವಾಗ ನಮಗೇನು ಸಿಗುತ್ತೆ, x square minus five by three. ಇದು ಒಂದು ನಮಗೆ ದತ್ತ ಬಹುಪದೋಕ್ತಿಯ ಇದು ಒಂದು ಅಪವರ್ತನ. ಸೊ ನೋಡಿ, ಕೊಟ್ಟಿದ್ದಾವೆ ಇಲ್ಲಿ ನಮ್ಗೆ ಎರಡು, ಇದು root five by three minus root five by three, ಇದೇ ವರ್ಗ ಬಹುಪದೋಕ್ತಿ ಈ ರೀತಿಯಾಗಿ ಸಿಗುತ್ತೆ ನಮಗೆ. ಇದರಲ್ಲಿ ಎರಡು ಇದಾವೆ ಅಂತಂದಮೇಲೆ ಇದರಂಗೆ ವರ್ಗ ಬಹುಪದೋಕ್ತಿ ಇನ್ನೊಂದು ಕಂಡುಹಿಡಿದ್ರೆ ಅದರಲ್ಲಿ ಕೂಡ ಎರಡು ನಮಗೆ ಶೂನ್ಯತೆಗಳು ಸಿಗ್ತವೆ. ಬನ್ನಿ ನಾವು ಇಲ್ಲಿ ಈ x square minus five by ತ್ರೀಯಿಂದ ಈ ಬಹುಪದೋಕ್ತಿಗೆ ನಾವು ಭಾಗಿಸೋಣ. X square minus five by three ಸೊ ಇದು ದತ್ತ ಬಹುಪದೋಕ್ತಿ ಬರ್ಕೊಳ್ಳಿ. Three x power four plus six x cube minus two x square minus ten x minus five. ಈಗ ನೋಡ್ಕೊಳ್ಳಿ, x square minus five by ತ್ರೀಯಿಂದ ಈ ಬಹುಪದೋಕ್ತಿಗೆ ಭಾಗಿಸಿದಾಗ ನಮಗೆ ಇಲ್ಲಿಗೆ ಭಾಗಲಬ್ಧ ಬರುತ್ತೆ. ಇಲ್ಲಿ ನೋಡಿ, ಒಂದೊಂದಾಗಿ ನಾವು ಬಹುಪದೋಕ್ತಿಯನ್ನು ಯಾವ ರೀತಿ ಕ್ಯಾನ್ಸಲ್ ಮಾಡ್ತೀವಿ ಅಂತ. ಮೊದಲನೇ ಪದ ತ್ರೀ ಎಕ್ಸ್ ಪವರ್ ಫೋರ್ ಇದೆ, ಇದನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗಿದೆ. ಇಲ್ಲಿ ಎಕ್ಸ್ ಪವರ್ ಫೋರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಹಾಗಾದರೆ ಎಕ್ಸ್ ಸ್ಕ್ವೇರ್ಗೆ ಇಲ್ಲಿ ಎಷ್ಟು ಚರಾಕ್ಷರದಿಂದ ಗುಣಿಸಿದರೆ ಎಕ್ಸ್ ಪವರ್ ಫೋರ್ ಬರ್ತದೆ? ಎಕ್ಸ್ ಸ್ಕ್ವೇರ್ ಇಂದ ಗುಣಿಸಿದಾಗ x square into x square x power four. ಹಾಗಾದರೆ ಇಲ್ಲಿ ಚರಾಕ್ಷರ ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಇಲ್ಲಿ ಘಾತ ಇದು ನಮಗೆ ಸಹಗುಣಕ ಎಷ್ಟಿದೆ? ಒಂದಿದೆ. ಆದ್ದರಿಂದ ಇಲ್ಲಿ ನಮಗೆ ಮೂರು ಬರಬೇಕಾಗಿದೆ. ಈ ಒಂದಕ್ಕೆ ಇಲ್ಲಿ ಯಾವ ಸಂಖ್ಯೆಯಿಂದ ಒಂದಕ್ಕೆ ಗುಣಿಸಿದರೆ ನಮಗೆ ಇಲ್ಲಿ ಮೂರು ಬರ್ತದೆ? ಮೂರು ಸಂಖ್ಯೆಯಿಂದ ತೆಗೆದುಕೊಂಡಾಗ ನಮಗೆ ಮೂರ ಒಂದಳೆ ಮೂರು ಆಗುತ್ತೆ. ಆದ್ದರಿಂದ ಇವೆರಡು ಸೇಮ್ ಆಗಿದಾವಲ್ವಾ, ನಾವೇನು ಮಾಡಬೇಕು? ಕ್ಯಾನ್ಸಲೇಷನ್ ಆಗುತ್ತೆ. ಅದೇ ರೀತಿಯಲ್ಲಿ ಈ ಪದದಿಂದ ಈ ಪದಕ್ಕೆ ಕೂಡ ನಾವು ಗುಣಿಸ್ಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಮೂರು x square into five by three. ನೋಡಿ, ಮೂರು x square into five by three, ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ. ಐದು ಇಂಟು ಎಕ್ಸ್ ಸ್ಕ್ವೇರ್ ಐದು ಎಕ್ಸ್ ಸ್ಕ್ವೇರ್. ಸೊ ನಮಗೆ ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಎಕ್ಸ್ ಸ್ಕ್ವೇರ್ ಘಾತ ಎಲ್ಲಿದೆಯೋ ಅಲ್ಲಿ ನಮಗೆ ಹಾಕ್ಬೇಕಾಗುತ್ತೆ. ಮತ್ತು ಎಕ್ಸ್ ಕ್ಯೂಬ್ನ ಕೆಳಗಡೆ ಹಾಕಂಗಿಲ್ಲ, ಯಾಕಂದರೆ ಇಲ್ಲಿ ಘಾತ ಮೂರಿದೆ, ಇಲ್ಲಿ ಘಾತ ಎರಡಿದೆ. ಆದ್ದರಿಂದ ಇಲ್ಲಿ ನಮಗೆ ಚಿಹ್ನೆ ಬದಲಾವಣೆ ಮಾಡಿ, ಇಲ್ಲಿ ಪ್ಲಸ್ ಇದ್ರೆ ಇಲ್ಲಿ ಮೈನಸ್ ಮಾಡಿ, ಇಲ್ಲಿ ಮೈನಸ್ ಇದ್ರೆ ಇಲ್ಲಿ ಪ್ಲಸ್ ಮಾಡಿ. ಸೊ ಎರಡು ಕ್ಯಾನ್ಸಲೇಷನ್ ಆಗ್ತಾವ, ಪ್ಲಸ್ ಮೈನಸ್. ಇಲ್ಲಿ ಸಿಕ್ಸ್ ಎಕ್ಸ್ ಕ್ಯೂಬ್ ಅದೇ ರೀತಿ ಉಳಿಸ್ಕೊಳ್ಳಿ ಕೆಳಗಡೆ. ಇಲ್ಲಿ ಪ್ಲಸ್ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಕಳೆದ್ರೆ ಎಷ್ಟಾಗುತ್ತೆ? ಪ್ಲಸ್ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಟೆನ್ ಎಕ್ಸ್ನ ಕೆಳಗಡೆ ಇಳಿಸ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಆರ್ ಇದೆ ಸಹಗುಣಕ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಇಡ್ತೀನಿ. ಎಕ್ಸ್ ಕ್ಯೂಬ್ ಇದೆ ಅಲ್ಲ, ಎಕ್ಸ್ ಕ್ಯೂಬು, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ಗೆ ಯಾವ ಚರಾಕ್ಷರದಿಂದ ಗುಣಿಸಿದ್ರೆ ಇಲ್ಲಿಂದ ಇಲ್ಲಿಗೆ ಇಲ್ಲಿ ಎಕ್ಸ್ ಕ್ಯೂಬ್ ಬರುತ್ತೆ? ಎಕ್ಸ್ ಇಂದ ಗುಣಿಸಿದಾಗ x into x square x cube. ಅವಾಗ ಇಲ್ಲಿ ಆರ್ ಬೇಕಾಗಿದೆ, ಇಲ್ಲಿ ಒಂದಿದೆ ಸಹಗುಣಕ, ಒಂದಕ್ಕೆ ಯಾವ ಸಂಖ್ಯೆಯಿಂದ ಇಲ್ಲಿ ಗುಣಿಸಿದ್ರೆ ಆರ್ ಬರುತ್ತೆ? ಆರರಿಂದ ಗುಣಿಸಿದ್ರೆ ಆರು ಒಂದ್ಲೆ ಆರು. ಸೊ ಈ ರೀತಿಯಲ್ಲಿ ನಾವು ಮಾಡ್ತೀವಿ. ಮತ್ತೆ ಅದೇ ರೀತಿಯಲ್ಲಿ ಆರು x into minus five by three ಮಾಡಬೇಕು. ಆರು x into minus five by three. ಮೂರು ಒಂದಲೇ ಮೂರೆರಡಲೆ ಆರು. ಸೊ ಎರಡು ಇಂಟು ಮೈ ಎರಡು x into minus five, so ten minus ten x. So minus ten x ಅಂದರೆ ಇಲ್ಲಿ ಎಕ್ಸ್ ಎಲ್ಲಿರ್ತದೋ ಅಲ್ಲಿ ಹಾಕಿ, ಮತ್ತು ಎಕ್ಸ್ ಸ್ಕ್ವೇರ್ನ ಕೆಳಗಡೆ ಹಾಕಬಾರ್ದು. ಸೊ ಆದ್ದರಿಂದ ಈ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ ಮಾಡಿ, ಇಲ್ಲಿ ಮೈನಸ್ ಇದ್ದರೆ ಇಲ್ಲಿ ಪ್ಲಸ್ ಮಾಡಿ, ಇವೆರಡು ಕ್ಯಾನ್ಸಲ್ ಆಗ್ತವೆ. ಸೊ ಇವೆರಡು ಕೂಡ ಕ್ಯಾನ್ಸಲ್ ಆಗ್ತವೆ. So three x square minus five ಕೆಳಗಡೆ ಇಳಿಸ್ಕೊಳ್ಳಿ. ಈಗ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಹಾಕ್ತೀನಿ. ಇಲ್ಲಿ ತ್ರೀ ಎಕ್ಸ್ ಸ್ಕ್ವೇರ್ ಬರಬೇಕಾಗಿದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಓಕೆ, ಹಾಗಾದ್ರೆ ಇಲ್ಲಿ ಒನ್ ಇದೆ, ಇಲ್ಲಿ ತ್ರೀ ಇದೆ. ಇಲ್ಲಿ ತ್ರೀ ಬರಬೇಕಾದ್ರೆ ಈ ಒನ್ನಿಗೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ತ್ರೀಯಿಂದ. ತ್ರೀ ಒನ್ ಜ ತ್ರೀ. ಸೊ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್. ಅದೇ ರೀತಿ three into minus five by three. So three three cancel, ಉಳಿದಿದ್ದೇನು ಉಳಿತೈತೆ? Minus five. So ಅವಾಗ ಎರಡು ಸೇಮ್ ಇದ್ದಾವೆ, ನಾವು ಚಿಹ್ನೆ ಬದಲಾವಣೆ ಮಾಡಿ ಇದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ. ಸೊ ಇದು cancellation, so zero zero. So ಈ ರೀತಿಯಲ್ಲಿ ನಮಗೆ ಭಾಗಲಬ್ಧ ಯಾವುದು ಬಂದಿದೆ? ವರ್ಗ ಬಹುಪದೋಕ್ತಿ three x square plus six x plus three. ಇದರಲ್ಲಿ ಕೂಡ ಅಪವರ್ತನ ವಿಧಾನದಿಂದ ಬಿಡಿಸಿದರೆ ನಮಗೆ ಎರಡು ಶೂನ್ಯತೆಗಳು ದೊರಕ್ತವೆ. ಸೊ ಇಲ್ಲಿ ಎರಡು ಶೂನ್ಯತೆಗಳು ಪ್ಲಸ್ ದತ್ತಾಂಶದಲ್ಲಿ ಕೊಟ್ಟಿರುವಂತಹ ಎರಡು ಶೂನ್ಯತೆಗಳು, ಟೋಟಲ್ ಎಷ್ಟಾದವು? ನಾಲ್ಕು ಶೂನ್ಯತೆಗಳು. ಸೊ ಇಲ್ಲಿ ಎಕ್ಸ್ ಪವರ್ ಫೋರ್ ಆಗಿರೋದ್ರಿಂದ ನಾಲ್ಕು ಶೂನ್ಯತೆಗಳು ನಮಗೆ ಸಿಕ್ಕಿದಾವೆ. ಆದ್ದರಿಂದ ಈ ಟೈಪ್ ಆಫ್ ಕ್ವಶನ್ ಅನ್ನು ನಾವೇನು ಮಾಡಬೇಕು? ಗಮನ ಹರಿಸಿ ಎಲ್ಲಿ ಯಾವ ಸೂತ್ರ ಬಳಸಬೇಕು, ಹೇಗೆ ಮಾಡಬೇಕಂತಕ್ಕಂಥದ್ದು ನಿಧಾನವಾಗಿ ನೀವು ವಿಡಿಯೋವನ್ನು ನೋಡಿದಾಗ ನಿಮಗೆ ಪ್ರತಿಯೊಂದನ್ನು ಅರ್ಥ ಆಗ್ತದೆ. ಟೆಕ್ಸ್ಟ್ ಬುಕ್ಕಲ್ಲಿ ಉದಾಹರಣೆಗೆ ಒಂದು ಲೆಕ್ಕ ಕೊಟ್ಟಿದ್ದಾರೆ, ಅದನ್ನು ಅನುಸರಿಸಿ ನಾನು ಅಭ್ಯಾಸ ಲೆಕ್ಕವನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಕೂಡ ಕೇಳೋ ಚಾನ್ಸಸ್ ಇಲ್ಲ ಅಂದರೂ ಕೂಡ ನಮಗೆ ತಿಳ್ಕೊಳ್ಳೋದಕ್ಕೆ ಅಭ್ಯಂತರ ಇಲ್ಲ. ಆದ್ದರಿಂದ ಈ ಥರ ಕ ಪ್ರಶ್ನೆಗಳನ್ನು ನಾವು ಹೆಚ್ಚು ಹೆಚ್ಚು ಬಿಡಿಸಿದಲ್ಲಿ ಸುಲಭವಾದ ಕ್ವಶನ್ಗಳನ್ನು ನಾವು ಮಾಡಬಹುದು. ಆದ್ದರಿಂದ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡಿದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಯಾವುದಾದ್ರೂ ಸಮಸ್ಯೆ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.